ಐಡಿಯಾ ವಿಡಿಯೋ ಒಂದನೇ ತರಗತಿಗೆ ಹೋಗುವ ಮಕ್ಕಳ ತಾಯಂದಿರಿಗಾಗಿ. ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ವಸ್ತುಗಳ ಉದ್ದ ಅಳೆಯುವ ಚಟುವಟಿಕೆ ಮತ್ತು ಚಿತ್ರ ಪ್ರಾರಂಭವಾಗುವ ಅಕ್ಷರಗಳನ್ನು ಹೊಂದಿಸಿ ಬರೆಯುವ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಶಿಶುಗೀತೆಯನ್ನು ನೋಡಿ ಕೇಳೋಣ ಮತ್ತು ಮನೆಗೆ ಹೋಗಿ ಮಕ್ಕಳಿಗೆ ಮಾಡಿಸೋಣ. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಮುಂದಿನ ಚಟುವಟಿಕೆಯ ಹೆಸರು ವೀಕ್ಷಿಸಿ ಮತ್ತು ಚರ್ಚಿಸಿ. ಐಡಿಯಾ ವಿಡಿಯೋ ಹತ್ತರಲ್ಲಿ ಮನೆಯ ವಸ್ತುಗಳನ್ನು ಅಳೆಯುವ ಚಟುವಟಿಕೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋದ ಸಹಾಯದಿಂದ ಅಂಕಿಗಳನ್ನು ಹೇಗೆ ಗುರುತಿಸುವುದು ಎಂಬುದನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ ಒಂದು ಚೆಂಡು, ಎರಡು ಮೀನುಗಳು, ಮೂರು ಪಕ್ಷಿಗಳು. ಬನ್ನಿ ಈ ವಿಡಿಯೋದ ಸಹಾಯದಿಂದ ಇದನ್ನು ಹೇಗೆ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ.
एक, दोन, तीन. आता अंकांची ओळख करू. हा, एक, दोन, तीन, नऊ, दहा.
एक, दोन, तीन, नऊ,
आता तू मला बोलून दाखव, मम्मी बोलली तसे बोलून दाखव.
एक, दोन, तीन, चार, सतरा, अठरा, एकोणीस, वीस,
अठरा, वीस. हा, इकडे मला दाखव, पाच कुठे आहे मला दाखव.
पाच,
हम्म, पाच दाखव कुठे आहे. हम्म, दोन कुठे आहे?
दोन,
हम्म, आणि दहा कुठे आहे?
दहा.
हम्म, दहा कुठे आहे?
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಪರಸ್ಪರ ಗುಂಪಿನಲ್ಲಿ ಹೇಳಿ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಈ ಚಟುವಟಿಕೆಯ ಹೆಸರು ಎಲ್ಲರೂ ಸೇರಿ ಮಾಡೋಣ. ತಾಯಂದಿರ ಗುಂಪುಗಳನ್ನು ರಚಿಸಿ ಅವರಿಗೆ ಪೆನ್ ಮತ್ತು ಪೇಪರ್ ನೀಡಿ. ಒಬ್ಬ ತಾಯಿಯ ಕಣ್ಣಿಗೆ ಬಟ್ಟೆ ಕಟ್ಟಿ ಇನ್ನೊಬ್ಬ ತಾಯಿಯು ಕಾಗದ ಮೇಲೆ ಆಕಾರವನ್ನು ಬಿಡಿಸಲು ಸೂಚನೆಯನ್ನು ನೀಡುತ್ತಾ ಹೋಗಬೇಕು. ಪಟ್ಟೆಯನ್ನು ಕಟ್ಟಿರುವ ತಾಯಿ ಸೂಚನೆಗೆ ಅನುಸಾರ ಕಾಗದ ಮೇಲೆ ಆಕಾರವನ್ನು ಬಿಡಿಸಬೇಕು. ಈ ಚಟುವಟಿಕೆಯನ್ನು ಎಲ್ಲಾ ತಾಯಂದಿರು ಮಾಡುವವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ನೆಲದ ಮೇಲೆ ಗೆರೆಯನ್ನು ಎಳೆಯಿರಿ. ಚಿತ್ರದಲ್ಲಿ ತೋರಿಸಿರುವಂತೆ ಸಾಲಿನಲ್ಲಿ ಸೊನ್ನೆಯಿಂದ ಹತ್ತರವರೆಗಿನ ಸಂಖ್ಯೆಗಳನ್ನು ಬರೆಯಿರಿ. ಮಗುವಿಗೆ ಒಂದು ಅಂಕಿಯ ಮೇಲೆ ನಿಲ್ಲುವಂತೆ ಹೇಳಿ. ಉದಾಹರಣೆಗೆ ಅಂಕಿ ನಾಲ್ಕು, ಎರಡನೇ ಅಂಕಿಯನ್ನು ಹೇಳಿ ಮಗುವಿಗೆ ಆ ಅಂಕಿಯ ಮೇಲೆ ಜಿಗಿಯಲು ಹೇಳಿ. ಉದಾಹರಣೆಗೆ ಅಂಕಿ ಆರನ್ನು ಹೇಳಿದಾಗ ಮಗು ಅಂಕಿ ನಾಲ್ಕರಿಂದ ಎರಡು ಬಾರಿ ಜಿಗಿಯಬೇಕು ಮತ್ತು ಅಂಕಿ ಆರನ್ನು ತಲುಪಬೇಕು. ಅವನು ಎಷ್ಟು ಬಾರಿ ಜಿಗಿದಿದ್ದಾನೆ ಎಂದು ಮಗುವನ್ನು ಕೇಳಿ. ಈ ರೀತಿ ಬೇರೆ ಬೇರೆ ಅಂಕಿಗಳೊಂದಿಗೆ ಆಟವಾಡಿ. ಜೊತೆಗೆ ಚಿತ್ರಗಳೊಂದಿಗೆ ದೇಹದ ಭಾಗಗಳ ಹೆಸರನ್ನು ಹೊಂದಿಸಿ ಬರೆಯುವ ವರ್ಕ್ಶೀಟ್ ಅನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.